ಇನ್ನು ಬರ್ಬೇಕಾದ್ರ ಭಕ್ತರಿಗೆ ಬಾ ಅಂತ ಹೇಳ್ತೀರಿ.
ಬಾ.
ಧನುರ್ವಿದ್ಯೆಯಲ್ಲಿ ಅರ್ಜುನನಿಗೆ ಸರಿಸಾಟಿಯಾದವರು ಸಪ್ತ ಸಾಗರದಾಚೆಯಾಗಲಿ ಈಚೆಯಾಗಲಿ.
ಪೂಜ್ಯರು ದೊಡ್ಡವ್ರ ನಾಟ ಮಾಡ್ತಾರ. ಅದಕ್ಕಾಗಿ ನಂದ್ ಏನೈತ್ರಿ, ಬುದ್ಧ ಬಸವ ತತ್ವ ಅಂಬೇಡ್ಕರ್ ಒಳಗ್ ನಾನ್ ಹೊಂಟಿನಿ ಅಂದ್ರ ಎಲ್ಲಾರ್ನು ಒಂದೇ ರೀತಿಯಾಗಿ ನೋಡೋಣ ಅಂತ ಅನ್ನೋ ಮಾತನ್ನ.
ನಗುದು ಅನ್ನೋದೇ ಮರ್ತ್ ಹೋಗಿತ್ರಿ ನಮ್ಮ ಮನ್ಯಾಗ.
ಹಾ ರೀ.
ಅದೆಲ್ಲಾ ಚಲೋ ಮಾಡ್ಯಾರ್ರಿ ಮುತ್ಯಾರ.
ಇನ್ನು ಬರುವಂತ ಭಕ್ತಾದಿಗಳಿಗೆ ಬಾ ಅಂತೇಳಿ ನಿಮ್ಮದು ಇದನ್ನ ಅದ ರೀ.
ಐ ಬಂದ್ರ ಬಹಳ ಒಳ್ಳೇದ್ ಆಕ್ಕದ್ರಿ. ಎಂತ ಕಷ್ಟ ಇದ್ರನು ಇವ್ರ ಹತ್ತಾಕ್ ಪರಿಹಾರ ಆಕ್ಕದ್ರಿ.
ಹಾ ರೀ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಒಂದು ಪುಣ್ಯಕ್ಷೇತ್ರದಲ್ಲಿ ಬಂದ್ವಿ. ಪುಣ್ಯಕ್ಷೇತ್ರದಲ್ಲಿ ಎಲ್ಲಿ ಬಂದಿವಿ ಅಂತ ಕೇಳಿದ್ರ, ಈಗಾಗಲೇ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿರ್ತಕ್ಕಂತ ಆ ವಿಡಿಯೋ ಮೂಲಕ ಕೂಡ
ಕಲಿಯುಗದ ಕರುಣಾಮೂರ್ತಿ ಜಗವೆಲ್ಲ.
ಯಾಕಂತಂದ್ರೆ ಎಂತದೇ ಕಷ್ಟ ಇರ್ಲಿ, ಎಂತ ಕಷ್ಟ ಇದ್ರೂನು ಕೂಡ ಒಂದೇ ಒಂದು ಫೋನ್ ಕಾಲ್, ಒಂದ್ ಫೋನ್ ಕಾಲ್ ಮಾಡಿದ್ರೆ ಸಾಕು, ಕಷ್ಟನ ಪರಿಹರಿಸುವಂತ ಶಕ್ತಿ ಹೊಂದಿರುವ ಆ, ಗಜಾನನ ಅಪ್ಪಾಜಿ ಅವರ ಪುಣ್ಯಕ್ಷೇತ್ರದಲ್ಲಿ ನಾವು ಇವತ್ತು ಹೋಗಿ ಗಜಾನನ ಅಪ್ಪಾಜಿ ಅವರ ಪುಣ್ಯಕ್ಷೇತ್ರದಲ್ಲಿ ಹೋಗಿ ಅಲ್ಲಿ ಬಂದಿರತಕ್ಕಂತ ಭಕ್ತಾದಿಗಳಿಗೆ ಗೊ- ನಾವು ನೇರವಾಗಿ ಮಾತಾಡಿ ಅವ್ರಿಗೆ ನಾವು ನೇರವಾಗಿ ಕೇಳ್ತೀವಿ. ಏನಂತಂದ್ರೆ ಇಲ್ಲಿ ಬಂದಿರೋದ್ರಿಂದ ನಿಮ್ ಕಷ್ಟ ಪರಿಹಾರ ಆಗ್ತಾ ಇದೀವ ಅಥವಾ ಇಲ್ಲ ಅನ್ನುವಂಥದನ್ನ ನೇರವಾಗಿ ನಾವು ಆ ಭಕ್ತರ ಜೊತೆ
ಈಗ ನಗುದು ಅನ್ನೋದೇ ಮರ್ತ್ ಹೋಗಿತ್ರಿ ನಮ್ಮ ಮನ್ಯಾಗ.
ಹಾ ರೀ.
ಅದೆಲ್ಲಾ ಚಲೋ ಮಾಡ್ಯಾರ್ರಿ.
ಈ ಪುಣ್ಯಕ್ಷೇತ್ರಕ್ಕೆ ಬರ್ಬೇಕಾದ್ರ ಈ ಕಡೆ ಜಮಖಂಡಿಯಿಂದ ಮುಂಡಗನೂರ್ಗೆ ಹೋಗುವಂತ ರೋಡ್ ಅಂದ್ರೆ ಜಮಖಂಡಿ ಮತ್ತು ಗಲಗಲಿ ರೂಟ್ ಇದ್ದಿರ್ತಕ್ಕಂತ ಜಕ್ನೂರ್ ಅನ್ನುವಂತ ಒಂದು ಪುಣ್ಯಕ್ಷೇತ್ರದಲ್ಲಿ ದೊಡ್ಡ ಆಲದ ಮರ ಅಂತ ಹೇಳಿ ನೀವು ಕೇಳಿದ್ರೆ ಯಾರು ಬೇಕಾದ್ರೂ ಕೂಡ ತೋರಿಸ್ತಾರ. ಈ ಕಡೆ ಗಲಗಲಿ ರೂಟ್ ವಾಗಿ ಚಿನಗುಂಡಿ ಕ್ರಾಸ್ ಈ ಕಡೆ ಬರ್ಬೇಕಾದ್ರ ನೇರವಾಗಿ ನೀವು ಇಲ್ಲಿ ದೊಡ್ಡ ಆಲದ ಮರ ಅಂತ ಕೇಳಿದ್ರೆ ಗಜಾನನ ಅಪ್ಪಾಜಿ ಅವ್ರ ಹೆಸರು ಕೇಳಿದ್ರು ಕೂಡ ನೇರವಾಗಿ ತೋರಿಸುವಂತ ಒಂದು ವ್ಯವಸ್ಥೆ ಮಾಡ್ತಾರ. ಮತ್ ಜಮಖಂಡಿ ಕಡೆ ಬರ್ಬೇಕಾದ್ರ ಆ ಕುಂಚನೂರ್ ಕುಂಚನೂರ್ ಬಿಟ್ಟ ತಕ್ಷಣ ಜಕ್ನೂರ್, ಜಕ್ನೂರ್ ಆದ ತಕ್ಷಣ ಈ ದೊಡ್ಡ ಆಲದ ಮರ ಅಲ್ಲಿಂದ ಒಂದ್ ಕಿಲೋಮೀಟರ್ ಬಹಳ ಅಂದ್ರೆ ದೂರ ಆಗ್ಬೋದು ಅಷ್ಟ. ಅಲ್ಲಿಂದ ಬಂದ ತಕ್ಷಣ ನೇರವಾಗಿ ಗಜಾನನ ಅಪ್ಪಾಜಿ ಅವರ ಪುಣ್ಯಕ್ಷೇತ್ರ ಇದೆ. ಆ ಪುಣ್ಯಕ್ಷೇತ್ರಕ್ಕೆ ಹೋಗಿ ಈ ಭಕ್ತರ ಜೊತೆ ಮಾತಾಡಿ ಆ, ನೇರವಾಗಿ ಲಾಸ್ಟ್ಗಾಗಿ ಕೊನೆಯದಾಗಿ ನಮ್ಮ ಅಪ್ಪಾಜಿ ಅವ್ರ ಜೊತೆನೂ ಕೂಡ ಮಾತಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಮತ್ತು ಈ ಪುಣ್ಯಕ್ಷೇತ್ರದಲ್ಲಿ ನೀವು ಅನ್ಕೊಂಡಿದ್ದು ಮತ್ತು ನಿಮ್ಮ ಕಷ್ಟಗಳಿಗೆ ಆದಷ್ಟು ಬೇಗ ಪರಿಹರಿಸ್ತಾರೆ. ಮತ್ತು ನೀವು ಯಾರು ಏನು ಎಲ್ಲಿಂದ ಅಂತ ಏನು ಕೇಳೋದಿಲ್ಲ. ಎಷ್ಟೇ ಕಷ್ಟದಲ್ಲಿದ್ರು ಕೂಡ ಒಂದು ಫೋನ್ ಕಾಲ್ ಮೇಲೆ ಕೂಡ ಕಷ್ಟ ಪರಿಹರಿಸುವಂತ ಒಂದು ಶಕ್ತಿ ಹೊಂದಿರತಕ್ಕಂತ ಗಜಾನನ ಅಪ್ಪಾಜಿ ಅವ್ರ ಜೊತೆ ನಾವು ಮಾತಾಡಿ ಮತ್ತು ಭಕ್ತರ ಜೊತೆ ಕೂಡ ಮಾತಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಆ, ಬನ್ನಿ ಹೋಗೋಣ. ನೇರವಾಗಿ ಗಜಾನನ ಅಪ್ಪಾಜಿ ಅವ್ರ ಮಠದಾಗ ಬಂದಿದ್ದೀವಿ. ಮಠದಾಗ ಬಂದ ತಕ್ಷಣ ಇಲ್ಲಿ ಸಾಕಷ್ಟು ಒಂದು ಪವಾಡಗಳ ಮೂಲಕ ಮತ್ತು ಅವರು ಒಂದು ಏನೋ ಒಂದು ಆ, ಭಕ್ತರಿಗೆ ಕಷ್ಟ ಅಂದ ತಕ್ಷಣ ಸಾಕಷ್ಟು ಒಂದು ಫೋನ್ ಕಾಲ್ ರಿಸೀವ್ ಮಾಡಿ ಸಾಕಷ್ಟು ಒಂದು ರೆಸ್ಪಾನ್ಸ್ ಮಾಡುವಂತ ಒಂದು ವ್ಯವಸ್ಥೆ ಕೂಡ ಅವರಲ್ಲಿದೆ. ಆ, ನೇರವಾಗಿ ನಾವು ಅವರ ಕಷ್ಟಗಳನ್ನ ಪರಿಹಾರ ಮಾಡ್ಕೊಂಡಿದ್ದಿರ್ತಕ್ಕಂತ ಆ, ಭಕ್ತರ ಜೊತೆ ನಾವು ಮಾತಾಡ್ತೀವಿ. ನಮಸ್ಕಾರ ಸರ್, ಯಾವ್ರು?
ನಮಸ್ಕಾರ ಸರ್, ನಮ್ಮದು ಸುಳ್ಕೋಡು ಸರ್, ಬಿಜಾಪುರ ಡಿಸ್ಟಿಕ್ ರೀ, ಬಸವನಬಾಗೇವಾಡಿ ತಾಲೂಕು.
ಕೊಡ್ರಿ. ಹಾ ಹಾ ರೀ. ಹಾ ರೀ. ಎಷ್ಟು ವರ್ಷದಿಂದ ಎಷ್ಟು ದಿವಸದಿಂದ ಬರ್ತೀರಿ ಇಲ್ಲಿ?
ಇದು ನಾಲ್ಕನೇ ವರ್ಷ ಸರ್ ನಾ ಬರೋದು.
ನಾಲ್ಕನೇ ವಾರ.
ಹಾಂ ರೀ.
ಏನ್ ಅಂತದ್ ಏನ್ ಆಗಿತ್ರಿ ನಿಮ್ಮ ಜೀವನದಾಗ?
ನಮ್ಮ ನಮ್ಮ ಮಗನಿಗೆ ಕಾಲು ಹೊಡೆ ಆದಿದ್ದು ರೀ.
ಹಾ ಹಾ ರೀ.
ಅದ್ರ ಸಂಬಂಧ ಇಲ್ಲಿ ಮುತ್ಯಾರ ಕಡೆ ಬಂದಿದ್ದಾರೆ ನಾವು.
ಹಾ ಹಾ ರೀ. ಯಾರ್ರಿ ಇವ್ರ ಹುಡುಗ್ರಿ?
ಹಾಂ, ಕಾಲ ಪೂರ್ತಿ ಕಾಲು ಸೀಳಿದ್ರು.
ಹಾ ಹಾ ರೀ.
ದವಾಖಾನೆ ತೋರಿಸಿದ್ರು, ಎಲ್ಲಿ ಕಮ್ಮಿ ಆಗಿದ್ದಿಲ್ಲ ರೀ ಅವು.
ಹಾ ಹಾ ರೀ.
ಆಮೇಲೆ ಇಲ್ಲಿ ಲೋಕಾಪುರಕ್ಕೆ ಮಮದಾಪುರಕ್ಕೆ ನಮ್ಮ ಮಲ್ಲಿಕಾರ್ಜುನ ಅಲ್ಲಿ ಹೋಗಿದ್ದೇವೆ ರೀ.
ಹಾ ಹಾ ರೀ.
ಅವ್ರು ನಲ್ವತ್ತು ದಿನ ಇರೋ ಅಂದಿದ್ರು.
ಹಾ ರೀ.
ಅಲ್ಲಿ ನಮ್ಗೆ ಇರಾಕ್ ಆಗ್ಲಿಲ್ಲ. ಇಲ್ಲಿ ಯೂಟ್ಯೂಬ್ನ್ಯಾಗ ನೋಡ್ಕೊಂಡು ನಾ ಇಲ್ಲಿ ಮುತ್ಯಾರ ಕಡೆ ಬಂದೆ ರೀ, ಅಪ್ಪಾಜಿ ಅವ್ರ ಕಡೆ ರೀ.
ಹಾ, ಅಂದ್ರ ನೀವು ಸೋಷಿಯಲ್ ಮೀಡಿಯಾ ಮೂಲಕ ನೋಡ್ಕೊಂಡ್ ಬಂದಿರಿ.
ಹಾಂ, ನೋಡ್ಕೊಂಡ್ ಬಂದೆ ರೀ. ಅಪ್ಪಾಜಿ ಅವ್ರ ಕಡೆ ಬಂದೆ ರೀ.
ಹಾ ಹಾ.
ಅಪ್ಪಾಜಿ ಅವ್ರ ಕಡೆ ಬಂದಿಂದಾನೆ ಮೂರನೇ ದಿವ್ಸಕ್ಕೆ ಕಾಲು ಬಡ್ಯಾರ.
ಹ್ಞೂ ರೀ.
ಬರೀ ಮೂರನೇ ದಿವ್ಸಕ್ಕೆ. ರವಿವಾರ ಬಂದೀನಿ ರೀ.
ಹಾ ರೀ.
ಸೋಮವಾರ ಒಂದ್ ದಿನ ಇಲ್ಲ, ಮಂಗಳವಾರ ಇಲ್ಲ ರೀ, ಬುಧವಾರ ಅನ್ನೋಕೆ ಕಾಲು ಬಡ್ಯಾರ.
ಹಾ ರೀ. ಓಹೋ.
ಇದು ನಾ ಬರೋದು ನಾಲ್ಕನೇ ವಾರ ರೀ.
ನಾಲ್ಕನೇ ವಾರ ರೀ.
ಹಾಂ,
ಅಂದ್ರ ನೀವು ಒಂದ್ ನಾಲ್ಕು ವಾರದಾಗ ನಿಮ್ಗ ಇದನ್ನ ಆಗಿಬಿಟ್ಟದ್ರಿ.
ನಾಲ್ಕು ವಾರ ಅಲ್ರಿ, ಒಂದೇ ವಾರನೇ ರಿಸಲ್ಟ್ ತೆಗದ್ರಿ.
ಹಾ ರೀ.
ಅಷ್ಟು ನಮ್ಗೆ ಇದಾಗ್ಯದ ರೀ, ಇಲ್ಲಿ ಚಲೋ ಆಗ್ಯದ.
ಹೌದ್. ಅಂದ್ರ ಏನ್ ಕಿವಿನೂ ಕೇಳಿಸ್ತಿರ್ಕಿಲ್ಲ ಅಂತಾರಲ್ಲ ಅಂದ್ರ.
ಕಿವಿನೂ ಕೇಳ್ತಿದ್ದಿಲ್ರಿ. ಕಿವಿ ಮೂರು ವರ್ಷ ಆಗೈತ್ರಿ ಕಿವಿ ಬಂದಾಗಿ.
ಹಾ ರೀ. ಹಾ ರೀ.
ಬರೇ ಇಲ್ಲಿ ಒಂದು ನಿಮಿಷನ್ಯಾಗ ಕಿವಿ ಚಲೋ ಆಗೈತ್ರಿ.
ಹಾ, ಅಂದ್ರ ಈ ಕಿವಿ ಕೇಳಾಕ ಬಂದ್ ಆಗ್ಯದ ಒಂದ್ ಮೂರ್ ವರ್ಷದ ಒಳಗರಿ.
ಹಾಂ, ಮೂರು ಹಾಂ ಮೂರು ವರ್ಷ ಆಗೈತ್ರಿ ಬಂದಾಗಿ.
ಮೂರ್ ವರ್ಷ ಮೂರ್ ವರ್ಷದಿಂದ ಕೇಳ್ತಿರ್ಕಿಲ್ರಿ.
ಕೇಳ್ತಿದ್ದಿಲ್ರಿ.
ಆ ಇಲ್ಲಿ ಗಜಾನನ ಅಪ್ಪಾಜಿ ಅವ್ರ ಜೊತೆ ಬಂದು ಆಶೀರ್ವಾದ ತಗೊಂಡ ತಕ್ಷಣ
ಹಾಂ, ಅವ್ರ ಆಶೀರ್ವಾದದಿಂದ ಚಲೋ ಆಗ್ಯದ ರೀ ಕಿವಿ.
ಚಲೋ ಆಗ್ಯದ್ರಿ.
ಹಾಂ
ಅಂದ್ರೆ ಈಗ ನಿಮ್ ಜೀವನದಾಗ ಎಲ್ಲಾ ಒಂದ್ ಸ್ವಲ್ಪ ಇದನ್ನ ಅನ್ಸದ್ರಿ.
ಹಾಂ, ಒಳ್ಳೇದಾಗೈತ್ರಿ ನಮ್ಗೆ.
ಆ, ನಿಮ್ಗ ಹೆಂಗ ಅನಸ್ತದ್ರಿ ಇಲ್ಲಿ ಬಂದ ತಕ್ಷಣ ಈ ಮಠಕ್ಕೆ?
ಇಲ್ಲಿ ಬಂದಿಂದ ನಮ್ಗೆ ಒಳ್ಳೇದಾಗೈತಿ ಸರ್. ಹಾಂ
ಒಳ್ಳೇದಾಗ್ಯದ್ರಿ. ಅಂದ್ರೆ ಇನ್ನಿತರ ಭಕ್ತರಿಗೂ ಕೂಡ ಇಲ್ಲಿ ತಮ್ಮ ಕಷ್ಟಗಳು
ಹಾಂ, ಎಲ್ಲರೂ ನಮ್ದು ಏನೇ ಪ್ರಾಬ್ಲಮ್ ಇದ್ರು ಬಂದು ಇಲ್ಲಿ ಬಂದು ಕೇಳ್ಕೊಂಡು ಅವ್ರಿಗೆ ಭೇಟಿಯಾಗಿ ಏನು ಅಂಬುದು ಮಾಡಿದ್ರು ಇಲ್ಲಿ ಒಳ್ಳೇದಾಗತ್ತೆ, ನೂರಕ್ಕೆ ನೂರು ಒಳ್ಳೇದಾಗುತ್ತೆ.
ಒಳ್ಳೇದಾಗ್ಯದ.
ಇಲ್ಲಿ ಮೊದಲ್ ಇಲ್ಲೇ ಇದ್ದೀವ್ರಿ, ಈಗ ನಿಂಗ್ನೂರ್ಗೆ ಇದೀವ್ರಿ ನಾವು.
ಹಾ ಹಾ ರೀ. ನಿಂಗ್ನೂರ್ ರೀ.
ಹ್ಞೂ
ಅಂದ್ರ ನಿಂಗ್ನೂರಿಂದ ಇಲ್ಲಿ ಬರ್ತೀರಾ?
ಹ್ಞೂ ಇಲ್ಲೇ ಹಣಮಾಪಗ್ ಬರ್ತೇನ್ರಿ ನಾ, ಹಣಮಾಪಗ್ ದುಡ್ಕಿ ಮಾಡ್ತನು.
ಹಾ ಹಾ ರೀ. ಹಾ ಹಾ. ಹಾ ಹಾ ರೀ.
ಅಲ್ಲಿ ಬಂದ್ ಟೈಮ್ದಾಗ ನಂದ್ ಅರ್ಧ ತೊಲಿ ಬಂಗಾರ ಕಳ್ದೈತ್ರಿ.
ಹ್ಮ್ ಹ್ಮ್.
ನಾವ್ ಯಾರಿಗೂ ಹೇಳಿದ್ದಿಲ್ರಿ.
ಹಾ ರೀ.
ಎಲ್ಲಾ ಹುಡ್ಕ್ಯಾಡಿದ್ವಿ, ಶಾನ್ಯಾರತಕ ದೇವ್ರ ದಿಂಡ್ರತಕ ಎಲ್ಲಾರು ಇಟ್ ರೊಕ್ಕ ಕೊಡ್ರಿ ಆಟ್ ರೊಕ್ಕ ಕೊಡ್ರಿ, ಅದನ್ನ ಮಾಡಿದ್ರಿ ಇದನ್ನ ಮಾಡಿದ್ರಿ, ನನಗೇನು ಸಿಗ್ಲಿಲ್ರಿ.
ಹಾ ರೀ.
ಮುಂದ ಇವ್ರು ಅಪ್ಪಾರ್ ಇದ್ರಿ, ನಮ್ಮ ಮುತ್ಯಾರು ಬರಪ್ ತಿನ್ಕೋತ ನಿಂತಿದ್ರಿ ಅವ್ರು.
ಹ್ಮ್. ಹಾ ಹಾ ರೀ.
ಮುತ್ಯಾರ ಮತ್ ನಂದೊಂದು ಹಿಂಗ ಆಗೈತ್ರಿಯಪ್ಪ ತಾನ್ರಿ. ಯವ್ವ ಮನ್ಯಾಗ ಹುಡ್ಕ್ಯಾಡ್ ಸಿಗ್ತೈತಿ ಅಂದ್ರ ಅವ್ರು.
ಹ್ಞೂ ರೀ.
ಎಲ್ಲಾ ತಿಪ್ಪಿ ಮೊದಲು ಮಾಡಿ ಎಲ್ಲಾ ಹಾದಿ ಬೀದಿ ಎಲ್ಲಾ ಹುಡ್ಕ್ಯಾಡಿನ್ರಿ, ಸಿಗವಲ್ದತ್ತೇಳಿ. ಸಿಗವಲ್ದ ನಾನು ಇನ್ನಟ್ ನೋಡಿವ ಐತಿ, ಹೊರಗೆ ಹೋಗಿಲ್ಲ ಐತಿ ಅಂದ್ರ. ಇಟ್ಟ ಎಂಟು ತಿಂಗಳಾಗಿತ್ರಿ ಅದನ್ನ.
ಹಾ ಹಾ ರೀ.
ಅದನ್ನ ನಾವು ಹುಡ್ಕ್ಯಾಡಿದ್ದಿಲ್ಲ, ಅದ್ ನಮ್ಮ ಕೊಳೆ ಮ್ಯಾಗೆ ಹುಡ್ಕ್ಯಾಡಿದ್ವಿ.
ಹಾ ಹಾ ಹಾ. ಹಾ ರೀ.
ಅಣ್ಣ ಇನ್ನಟ್ ನೋಡಿವ ಅಂದ್ರು. ಹೊಡಮಳೆ ಎಲ್ಲಾ ಬಾಂಡೆ ಗಿಂಡೆ ಲ್ಯಾವಿ ಗಂಟ ಕೌದಿ ಪೌದಿ ಎಲ್ಲಾ ಹುಡ್ಕ್ಯಾಡಿನ್ರಿ, ಸಿಗ್ಲಿಲ್ಲ.
ಹಾ ರೀ.
ಹೊಡಮಳೆ ಟೇಜ್ರಿ ಬಡ್ಡ್ಯಾಗ ಎಲ್ಲಾನು ತೆಗದ್ ಬಿಚ್ಚಿ ನೋಡ್ಕೊಡ್ದ ಹಿಂಗ್ ಜಾಡ್ಸ್ಕೊಡ್ದ ಅದನ್ನ ಡೆಬ್ಯಾಗ ಇಟ್ಟಿದ್ದೀವ್ರಿ.
ಹಾ ರೀ.
ಡೆಬ್ಯಾಗ ಇದ್ದಿದ್ದಿಲ್ಲ, ಕಾಗದ ಪುಡಿಕ್ಯಾಗಿಂದ ತೆಳಗ್ ಬಿತ್ರಿ.
ತೆಳಗ್ ಬಿದ್ದಿತ್ತು.
ಸಿಕ್ತ್ರಿ ನನ್ ಬಂಗಾರ.
ಹಾ ಹಾ ರೀ.
ಸಿಕ್ಕ್ರಿ ಅಪ್ಪ ಸಿಕ್ಕತ್ರಿ ಅಂತೇಳಿ ಬಂದ್ ಹೇಳಿನ್ರಿ ನಾ. ಸಿಕ್ಕತ್ರಿ ಅಪ್ಪ ಅನ್ನಿ. ಮತ್ತ ಮುತ್ಯಾಗ ಏನ್ ಬೇಡ್ಕೊಂಡಿವ ಅಂದ್ರು. ಎಲ್ ಪೂಜೆ ಗಟ್ಟಸ್ನತ್ ಬೇಡ್ಕೊಂಡನ್ರಿ ಹನುಮಾಪಗ.
ಹಾ ಹಾ.
ಅವಾಗ ಎಲ್ ಪೂಜೆ ಗಟ್ಟಸುವ ಅಂದ್ರ. ಹ್ಞೂನ್ರಿ ಅಪ್ಪ.
ಅಂದ್ರೆ ಇದು ನೀವು ಇಲ್ಲಿ ಆ ಗಜಾನನ ಅಪ್ಪಾಜಿ ಅವ್ರ ಹತ್ರ ಬಂದು ಕೇಳಿದ ತಕ್ಷಣ ಇದು ಹೊಡಮಳ ಸಿಕ್ಕಿತ್ರಿ.
ಆ ಒಡಮಳೆ ಸಿಕ್ತ್ರಿ.
ಇಲ್ಲಿ ಬರೋದ್ರಿಂದ ಭಕ್ತರಿಗೆ ಒಳ್ಳೇದ್ ಆಗ್ತದ ಅಂತ ಹೇಳಿ ಅನಸ್ತದ.
ಎಲ್ಲಾರ್ಗಿ ಒಳ್ಳೇದಾಗೈತಿ, ಇನ್ನೂ ಒಳ್ಳೇದಾಗ್ಲಿ ಅಂತ ನಾ ದೇವ್ರಿಗೆ ಬೇಡ್ಕೊಂತ
ಹಾ, ಇನ್ನು ಬರ್ಬೇಕಾದ್ರ ಭಕ್ತರಿಗೆ ಬಾ ಅಂತ ಹೇಳ್ತೀರಿ.
ಬಾ ಅಂತ ಹೇಳ್ತೇನ್ರಿ.
ಯಾವ?
ಬಿಜಾಪುರದಿಂದ ಬಂದಿದ್ರಿ ನಾನು.
ಹಾ ಹಾ ರೀ.
ನಾನು ನಮ್ ತಾಯಿ ಇಬ್ರೇ ಇರೋರ್ರಿ.
ಹೌದ್ರಿ.
ಮಕ್ಕಳದು ನಂದು ಎಲ್ಲಾ ನಮ್ ಮನಿದು ಒಟ್ಟು ಜೀವನಾನೇ ಇರಬಾರ್ದು ಅಂತ ಅನ್ನುವಷ್ಟು ಮಟ್ಟಿಗೆ ಇತ್ರಿ ನಮ್ ಪರಿಸ್ಥಿತಿ ಬಂದಿತ್ರಿ.
ಕಷ್ಟ ಬಂದಿತ್ರಿ ಅದಾಗ. ಹಾ ಹಾ ರೀ.
ನಂದಂಕರ ಏನ್ ಈ ಸದ್ದ ಇದೂನು ಹತ್ತಿ ಬಾಳ್ ತ್ರಾಸ ಆಗಿತ್ರಿ ನನಗ್.
ಹಾ ಹಾ ರೀ.
ಲ್ಯಾಟ್ರಿನ್ ಹತ್ತಿ ಅದು ಎಲ್ಲಾ ಉಳಿತೀನೋ ಇಲ್ಲೋ ಅನ್ನಂಗ ಅನ್ಸ್ಬಿಟ್ಟಿತ್ರಿ ನನಗ್.
ಹಾ ಹ್ಞೂ ರೀ.
ಅಂತ ಟೈಮ್ದಾಗ ನಾ ಇಲ್ಲಿ ರಾತ್ರ ರಾತ್ರಿನೂ ಬಂದ್ ಹೋಗಿದ್ದೇವ್ರಿ. ಅದಕ್ಕಿಂತ ಮುಂಚೆ ಒಂದ್ ಬಂದ್ ಹೋಗಿದ್ವಿ. ಬರೇ ವಿಡಿಯೋ ನೋಡೇ ನಾವು ಅವ್ರ ಮುತ್ಯಾರ ಮುತ್ಯಾರ್ಗ ಒಂದ್ ಸರ್ತಿ ಫೋನ್ ಮಾಡಿ ಕೇಳ್ಕೊಂಡಾಗ ಅವಾಗ ಗೊತ್ತಾಯ್ತು.
ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರಿ.
ಬಂದು ಕಿಸಿಂದ ಈಗ ನಗುದು ಅನ್ನೋದೇ ಮರ್ತ್ ಹೋಗಿತ್ರಿ ನಮ್ ಮನ್ಯಾಗ.
ಹ್ಞೂ ರೀ.
ಅದೆಲ್ಲಾ ಚಲೋ ಮಾಡ್ಯಾರ್ರಿ ಮುತ್ಯಾರ್. ಮತ್ ನನ್ ಮಗಳ ಗಂಡನ್ ಮನೇಲಿ ಹೋ ಬಂದ್ ಇಲ್ಲಿ ಇಲ್ಲ ಮಮ್ಮಿ ನಾ ಬಾಲ್ಯ ಇರುದೇ ಇಲ್ಲ ಬಿಟ್ಟು ಬರ್ತೀನಿ ಅಂತ ಹೇಳಿ ಆಕಿನ್ ಎಲ್ ಜೀವನ ಹಾಳಾಗ್ ಹೋಗ್ತದ ಅನ್ನೋ ಮಟ್ಟಿಗೆ ನನಗ್ ತ್ರಾಸ ಆಗಿತ್ರಿ.
ಹಾ ಹಾ ರೀ. ಅಂದ್ರ ಜೀವನದಾಗ ಅಷ್ಟ್ ಕಷ್ಟನ ಬಂದಿತ್ರಿ ನಿಮಗ್ರಿ.
ಈಗ ಕಷ್ಟ ಬಂದಿತ್ರಿ. ನನ್ ಮಗಳು ಗಂಡನ್ ಮನ್ಯಾಗ ಚಂದ ಅದಾಳ್ರಿ ಮುತ್ಯಾರ ಪುಣ್ಯಲಿಂದ.
ಹಾ. ಆ, ಈಗೆಲ್ಲಾ ಹಾ ಮುತ್ಯಾರ ಪುಣ್ಯದಿಂದ ಈಗೆಲ್ಲಾ ಚಲೋ ನಡ್ದದ್ರಿ.
ಎಲ್ಲಾ ಚಲೋ ನಡ್ದದ್ರಿ.
ಹಾ ರೀ. ಅಂದ್ರ ನಿಮ್ ಸಂಸಾರದಲ್ಲಿ ಎಲ್ಲಾ ಕೂಡ ಒಳ್ಳೇದ.
ನಾಲ್ಕು ವಾರ ಆಯ್ತ್ರಿ. ಎಲ್ಲಾ ಒಳ್ಳೇದಾಗೇತ್ರಿ. ಎಲ್ಲಾ ನಗ ನಗು ಖುಷಿ ಎಂಬುದೇ ಹೋಗ್ಬಿಟ್ಟೈತ್ರಿ.
ಹಾ ಹಾ. ಹಾ ರೀ. ಇನ್ನು ಬರುವಂತ ಭಕ್ತಾದಿಗಳಿಗೆ ಬಾ ಅಂತೇಳಿ ನಿಮ್ಮದ್ ಇದನ್ನ ಅದ ರೀ.
ಅಯ್ಯೋ ಬಂದ್ರ ಬಹಳ ಒಳ್ಳೇದ್ ಆಕ್ಕದ್ರಿ. ಎಂತ ಕಷ್ಟ ಇದ್ರನು ಇವ್ರ ಹತ್ತಾಕ್ ಪರಿಹಾರ ಆಕ್ಕದ್ರಿ.
ಹಾ ರೀ. ಅಂದ್ರ ಒಂದ್ ನಿಮಗ್ ಹೆಂಗ ಅನ್ಸದ್ರಿ ಗಜಾನನ ಅಪ್ಪಾಜಿ ಅವ್ರ ಬದಲ್ರಿ? ಅಂದ್ರ ಒಂದ್ ಫೋನ್ ಕಾಲ್ ಮಾಡಿದ ತಕ್ಷಣ ರೆಸ್ಪಾನ್ಸ್ ಮಾಡಿ ಆ, ನಿಮ್ಗ ಕಾಂಟ್ಯಾಕ್ಟ್ ಮಾಡುವಂತ ಒಂದ್ ವ್ಯವಸ್ಥೆ ಮಾಡ್ತಾರ್ರಿ.
ಮಾಡ್ತಾರ.
ಅಂದ್ರ ಹೆಂಗ ಅನ್ಸದ್ರಿ ಅದ್ರ ಬದಲ್ ನಿಮ್ಗ್ರಿ?
ಅದ್ರ ಬದ್ಲಿ ಏನ್ ದೇವ್ರೇ ಸಿಕ್ಕಂಗ ಆಗ್ಯದ ನೋಡ್ರಿ ನಮಗ.
<laughs> ಹಾ
ದೇವ್ರೇ ಅವ್ ದೇವ್ರ ಬಂದ್ ಇಲ್ಲೇ ಅದಾರಪ್ಪ ಅವ್ರು ಅನ್ನಂಗ ಆಗೇತ್ರಿ ನಮಗ್.
ಹಾ ಹಾ ರೀ.
ಅಷ್ಟೊಂದ್
ಅಂದ್ರ ಯಾರೇ ಕಾಲ್ ಮಾಡಿದ್ರು ಕೂಡ ರಾತ್ರಿ ಆಗ್ಲಿ ಯಾವಾಗಲಿ ಅವ್ರು ಫ್ರೀ ಆಗಿದ್ದಾಗ ಕಾಲ್ ರೆಸ್ಪಾನ್ಸ್ ಮಾಡಿ ಅವ್ರು ಇರುವಂತ ಕಷ್ಟಗಳನ್ನ ವಿ- ವಿಚಾರಿಸ್ತಾರೆ ಅಂದ್ರ.
ರಾತ್ ಮಾಡ್ತಾರ, ವಿಚಾರಸ್ತಾರ್ರಿ, ಮಾಡ್ತಾರ್ರಿ ಅವ್ರು.
ಹಾ ರೀ.
ಇದು ಬಡೋರು ಶ್ರೀಮಂತರು ಅನ್ನೋದು ಭೇದ ಭಾವನೆ ಅನ್ನೋದೇ ಅವ್ರ ಹತ್ತಕ್ಕಿಲ್ರಿ.
ಅನ್ನೋದು ಭೇದ ಭಾವ. ಹಾ ಹಾ ರೀ. ಆ ಅಂದ್ರ ಇದೇ ರೀತಿ ನಿಮ್ಗ ಒಳ್ಳೇದಾಗ್ಯದ್ರಿ, ಇನ್ನು ಜನರಿಗೆ ಕೂಡ ಒಳ್ಳೇದಾಗ್ಲಿ ಅಂತ.
ಎಲ್ಲಾ ಇದನ್ ಮಾಡ್ತಾರ್ರಿ ಅವ್ರು. ಜನರಿಗ್ ಕೂಡ ಒಳ್ಳೇದ್ ಆಗ್ಬೇಕ್ರಿ. ಅದೇ ಒಂದ್ ಆಸೆ.
ಹಾ
ಎಲ್ಲಾರು ಬರ್ಬೇಕು ಅವ್ರ ಹತ್ತೆಕ್ ಬಂದು ಏನ್ ಅವ್ರಿಗ್ ತ್ರಾಸ ಅದ ಅನ್ನೋದು ಅವ್ರ ಹತ್ತೆಕ್ ಹೇಳಿದ್ರಂದ್ರ ಅದಕ್ ಪರಿಹಾರ ಅವ್ರಿಗ್ ಸಿಗ್ತದ್ರಿ.
ಸಿಗ್ತದ್ರಿ.
ಸಿಗ್ತದ. ಆ ದೇವ್ರೇ ಇದ್ದಂಗ ನೋಡ್ರಿ, ಭೂಮಿಗ್ ದೇವ್ರೇ ಬಂದಾರ ಅನ್ನಂಗ.
ಹಾ ಹಾ.
ಏನು ಮಾ ನಾವು ಹೋಗಿ ಮುಳುಗೇ ಬಿಡ್ಬೇಕು ಅನ್ಸಿತ್ತು.
ಹಾ ಹಾ ರೀ.
ಅಪ್ಪವ್ರ ನಾ ಅದೀನಿ ಹಿಂದೆ ಅಂದಾಗ ನಾವೆಲ್ಲರೂ ಬದುಕೇವ್ರಿ, ಎಲ್ಲರೂ ಈಗ ಚಂದ.
ಬರೇ ಜಗಳ ಇಲ್ಲಿಂದ ಅಂತ
ಅಂದ್ರ
ನೀವನ್ನ ಏನು ಚಿಂತೆ ಮಾಡಬೇಡ, ನೀ ಬಂದದ್ ನಾ ನೋಡ್ಕೊತ್ನಿ ಅಂದಲ್ಲಿ ನಾವು ಬದುಕೇವ್ರಿ.
ಹೇಳ್ತಾರ್ರಿ.
ಬರ್ರಿ.
ಅಪ್ಪವ್ರಿಗೆ ಸಜೀವಂತದೆ ಅಪ್ಪರ ಆಶೀರ್ವಾದ.
ಓ ಓ
ಹಾ, ಈಗ ಜೀವಂತ ಅದೇವಂದ್ರೆ ಅಪ್ಪವ್ರ ಆಶೀರ್ವಾದ್ಲಿಂತ ನಾವ್ ಜೀವಂತ ಇದ್ದಂಗ ನೋಡ್ರಿ.
ಓ ಆ
ಅವ್ರ ಇದನ್ನ ಆಶೀರ್ವಾದ ಸಿಕ್ಕದ್ರಿ ನಮಗ್.
ಲಾಸ್ಟ್ ಸ್ಟೇಜಿಗೆ ಬಂದಿದ್ದೇವ್ರಿ.
ಹಾ ಹಾ ಹಾ.
ಏನ್
ಮತ್ತೆ ಅವತ್ತೇ ಬಂದ ಅಪ್ಪ
ಹಾ ಹಾ ರೀ.
ನಾವಂಕರ ಜೀವನಾನೇ ಬೇಡಪ್ಪ ಸಾಕ್, ಎಲ್ಲಾರ ಹೋಗಿ ತಾಯಿ ಮಕ್ಳು ಹೋಗಿ ಮುಣಗಮ್ಮ ಅನ್ನುವಂತ ಪರಿಸ್ಥಿತಿ ಒಳಗ್ ಇತ್ರಿ ಇಲ್ಲಿ.
ಹಿಡ್ದ.
ಹಾ ಹಾ ರೀ.
ನಾವು ಫಸ್ಟ್ ಟೈಮ್ ಬಂದಾಗ. ಆದ್ರ ಅಲ್ಲಿ ಇಲ್ಲಿ ಏನನ ಅಳ್ಕೋತ ನಾವ್ ಒಳಗ್ ಹೋಗಿನಿ, ಬರ ಹೊರಗ್ ಬರ್ಬೇಕಾದ್ರ ನಕ್ಕೋತ ಬಂದೇವ್ರಿ. ಮನಿಗ್ ಹೋದ್ರು ನಕ್ಕೋತ ಇದೇವಿ.
ಮಾಡ್ಕೋದು. ಆ ಈಗ ಇಲ್ಲಿ ಬರಾಕ್ ಹತ್ತಿಂದ್ರ ನಿಮ್ಗೆ ಯಾವ್ದೇ ತರದ ಕಷ್ಟಗಳನ್ನ ನಿಮ್ಗೆ ಬಂದಿಲ್ರಿ?
ಯಾವ್ದೇ ತರದ್ ಏನು ಇಲ್ರಿ, ಕಷ್ಟನೇ ಇಲ್ರಿ, ಖುಷಿನೇ.
ಹಾ ಹಾ ರೀ. ಓಕೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಜಕ್ನೂರ್ ಗ್ರಾಮದಲ್ಲಿ ಬಂದಿದೀವಿ ಅಂತಂದ್ರ ನೇರವಾಗಿ ನಾವು ಸಾಕಷ್ಟು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರ್ತಕ್ಕಂತ ಗಜಾನನ ಅಪ್ಪಾಜಿ ಅವರು ಸಾಕಷ್ಟು ನಾವು ಎಲ್ಲಾ ಕಡೆ ಕೂಡ ವಿಡಿಯೋಗಳನ್ನ ವೀಕ್ಷಣೆ ಮಾಡಿದ್ವಿ. ಮತ್ತೆ ಇವರ ಒಂದು ಪದ್ಧತಿ ಹೆಂಗಿದೆ ಅಂತಂದ್ರ ಬುದ್ಧ ಬುದ್ಧ ಬಸವ ಅಂಬೇಡ್ಕರ್ ತತ್ವಗಳನ್ನ ಪಾಲಿಸುವಂತ ಒಂದು ಪದ್ಧತಿ ಅವರಲ್ಲಿದೆ. ಅಂತಂದ್ರ ಯಾರೋ ಅವ್ರು ನಮ್ಮವ್ರು ನಮ್ಮವ್ರು ಅನ್ನುವಂತ ಒಂದು ಅವ್ರ ಹತ್ರ ಪದ್ಧತಿ ಇಲ್ಲ. ಇದನ್ನ ಎಲ್ಲವನ್ನು ಮೀರಿ ಯಾರೇ ಇರ್ಲಿ, ರಾತ್ರಿ ಕಾಲ್ ಮಾಡ್ಲಿ, ಹಗಲಿ ಕಾಲ್ ಮಾಡ್ಲಿ, ಯಾರ ಇಂಥವ್ರು ಕೂಡ ಇದ್ರು ಕೂಡ ಆ ನೀವು ಯಾರಂತ ಕೇಳೋದಿಲ್ಲ. ನಮ್ಗೆ ಕಷ್ಟ ಇದೆ ಅಂದ ತಕ್ಷಣ ಕಷ್ಟಗಳನ್ನ ಪರಿಹಾರ ಮಾಡ್ತಾ ಬಂದಿರುವ ನಾವು ಸಾಕಷ್ಟು ಈಗ ಹೊರಗಡೆ ಒಂದು ಕೆಲವೊಂದ್ ಜನರ ಜೊತೆ ಚರ್ಚೆನೂ ಕೂಡ ಮಾಡಿದ್ವಿ. ಅವರು ಕೂಡ ಬಹಳಷ್ಟು ಒಂದು ಯಾರು ಅನ್ನೋದು ಗೊತ್ತಿದ್ರಿಲ್ಲ, ಬಟ್ ಅವ್ರ ಕಷ್ಟಗಳಿಗೆ ಸ್ಪಂದಿಸಿದ ತಕ್ಷಣ ಇಲ್ಲಿ ಬಂದು ಆ ಭಕ್ತಿಪೂರ್ವಕವಾಗಿ ದುಡ್ಕುವಂತ ಒಂದು ವ್ಯವಸ್ಥೆ ಮಾಡ್ತಾ ಇದಾರೆ. ಆ ಆ ಭಕ್ತರ ಬಗ್ಗೆ ನಮ್ಮ ಅಪ್ಪಾಜಿ ಅವ್ರ ಜೊತೆ ನಾವು ಮಾತಾಡೋಣ. ನಮಸ್ತೆ ಅಪ್ಪಾಜಿ, ಆರಾಮದಿರಿ?
ನಮಸ್ಕಾರ ನಮಸ್ಕಾರ ರೀ. ಆರಾಮೈತೆ ಆರಾಮೈತ್ರಿ. ತಾವ್ರಿ
ಹಾ ಮುತ್ತಾರ, ಈಗ ನೀವು ಅಂದ್ರೆ ಎಲ್ಲಿಂದನೋ ಭಕ್ತರು ನಿಮ್ಮನ್ನು ಹುಡುಕುತ್ತಾ ಬರ್ತಾ ಇದಾರಲ್ರಿ, ಅದೊಂದು ಹೆಂಗ ಅನಸ್ತದ್ರಿ ಇದೆಲ್ಲ?
ಹೆಂಗೈತಂದ್ರ ಈಗ ಎಲ್ಲಾ ಏನಾಗೈತಂದ್ರ ಈಗ ನೋವುಗಳು ಬಾಳ ಆಗಿಬಿಟ್ಟಿದಾವ, ಕೆಲಸ ಮಾಡುವಂತ ಕೈಗಳು ಕಮ್ಮಿ ಇದಾವ್ರಿ. ಅದಕ್ಕಾಗಿ ನಾವ್ ಏನ್ ಮಾಡಿಬಿಟ್ಟಿದ್ವು, ಯಾವ್ದೋ ತಿರಿಯಾಗಿ ನಿಮಗ ಇಲ್ಲಿ ಇಲ್ಲಿಗ್ ಬರಾಕ್ ಹೋಗ್ಬೇಡ ಅಂತ ನಾ ಒಂದ್ ಮಾತ್ ಹೇಳ್ತೀನಿ ಅವ್ರಿಗೆ. ಯಾಕಂದ್ರ ಫೋನ್ ಮುಖಾಂತರ ಈಗ ದುಡ್ಡು ಇರಲ್ಲ. ಈಗ ನಮ್ ಚಲೋ ಕೇಳ್ರಿ, ನೈಂಟಿ ಪರ್ಸೆಂಟ್ ನಾನು ಮನಸ್ಪೂರ್ವಕ ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿಮ್ ಕೆಲಸ ಮಾಡ್ಕೊಡ್ತೀನಿ ಅನಂತ ಮಾತ್ನ ಭಕ್ತರ ಜೋಡಿ ಇಡ್ ಚರ್ಚೆ ಆಗ್ತದ್ರಿ ಸರ್.
ಅಂದ್ರೆ ಈಗ ನಾವು ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ನಾವು ಹಿಂದ್ಗಡೆ ಕೇಳಿದ ಪ್ರಕಾರ ಯಾವ್ದೋ ಒಂದು ಊರಲ್ಲಿ ಇರುವಂತ ಹೆಣ್ಮಕ್ಳಿಗೆ ಅವ್ರ ಜೀವನದಾಗ ಅವ್ರ ನಗುವನ್ನ ಮರ್ತ ಒಂದ್ ಹದಿನೈದು ವರ್ಷ ಕಳೆದಾಗ ಅವ್ರನ್ನ ನೇರವಾಗಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ನೀವು ಅವ್ರಿಗೆ ಬಂದು ಒಂದೇ ಸಲ ಹೋದ ತಕ್ಷಣ ನಕ್ಕೊಂತ ಹೊರಗಡೆ ಹೋದ್ರಂತಾರೆ ಇವ್ರ ಆ ಭಕ್ತರ. ಅಂದ್ರೆ ಆಟ ನಗು ತರಿಸುವಂತ ಒಂದು ಶಕ್ತಿ ನಿಮ್ಮಲ್ಲಿ ಐತೆ ಅಂತ.
ಏನೈತಂದ್ರ ರೀ, ಒಳ್ಳೇದ್ ಹೇಳ್ಬೇಕಾಗಿರ್ತೈತಿ. ಅದನ್ನ ಏನ್ ಮಾಡ್ತಾರ ಒಬ್ಬೊಬ್ರು ದುರುಪಯೋಗ ತಗೊಳಕ್ ಆಯ್ತ್ ಬಿಡತ್ತೆ.
ಹಾ
ಈಗ ಅದಕ್ಕೆ ನಾವ್ ಒಂದ್ ಸ್ವಲ್ಪ ಏನ್ ಮಾಡ್ತೀವಿ, ಧೈರ್ಯ ಕೊಟ್ಟ ಅವ್ರಿಗೆ ಈ ತರ ಮಾಡ್ರಿ ಸೊಲ್ಯೂಷನ್ ಹೇಳ್ತೀವ್ರಿ. ಇಷ್ಟ ದುಡ್ಡು ಖರ್ಚಾಗ್ಲಾರ್ದಂತ ಸೊಲ್ಯೂಷನ್ಗಳು ಹೇಳೋದು, ಅವ್ರ ಕಡೆ ಪರಿಹಾರ ಆಗ್ಬೇಕಾದ ನಮ್ಮಲ್ಲಿ. ಆತರ ಕೆಲಸಗಳು. ನೀ ಕಾಲ್ ನೋತ್ ಬಂದಿರ್ತಾರ್ರಿ, ಕಿವಿ ಕೇಳಿಸ್ತಂಗಿಲ್ಲ ಅಂತವ್ರು ಬಂದಿರ್ತಾರ, ಗಾಳಿ ಶಕ ಆಗಿರ್ತೈತೆ, ಅವಕ್ಕೆ ಏನೇನೋ ದುಡ್ಡು ತಗೋತಾರ ಅಂತ ಹೇಳ್ತಾರ ಅವ್ರು ಬಂದ್ ಬಂದ್. ನಾವ್ ಅಂದ್ರೂ ಕೇಳಿಲ್ಲ, ಅದ್ ದುಡ್ಡು ತಗೋತೀವಿ ಬಾಳ್ ಕೇಳ್ತಾರ್ರಿ, ಹತ್ ಸಾವಿರ ಗಟ್ಲೆ ದುಡ್ಡು ಗಾಳಿ ಬಿಡ್ಸಾಕ ನಿಮ್ ಮಠದಾಗ ಏನು ತಗೊಲ್ರಿ ಅಪ್ಪ, ಅದಕ್ ಬಂದೀವ್ರಿ ಅಂತಾರ. ನಾ ಏನು ತಗೊಳೋದಿಲ್ಲಪ್ಪ, ನೀವೇ ನಮ್ ದೇವ್ರ ಅನ್ನೋ ಲೆಕ್ಕಕ್ಕೆ ನಾವು ಭಕ್ತರ ನಮ್ ಒಂದ್ ಮಠದ ಆಸ್ತಿ ಅಂತ ನಾವು ತಿಳ್ಕೊಂಡು ಕೆಲಸ ಮಾಡಾಕತ್ತೀವಿ ಇಷ್ಟು.
ಅಂದ್ರೆ ಅಂದ್ರೆ ಇದು ಜನರಿಗೊಂದು ತಮ್ಮ ಕೈಲಿಂದ ಏನ್ ಆಗ್ತದಲ್ಲ ಅಂದ್ರೆ ಒಂದು ಹೇಳೋದು, ಅಥವಾ ಯಾಕಂತಂದ್ರೆ ಮನೆಯಲ್ಲಿ ಮಕ್ಳು ಏನಾರ ಅಳಾಕತ್ತಿದ್ರ ತಂದೆ ತಾಯಿ ಯಾವ ರೀತಿ ಸಮಾಧಾನ ಮಾಡ್ತಾರಲ್ಲ, ಹಂಗ ಭಕ್ತರಿಗೆ ಕಷ್ಟ ಬಂದಾಗ ಗಜಾನನ ಅಪ್ಪಾಜಿ ಅವರು ಏನ್ ಹೇಳ್ತಾರೋ ಒಟ್ಟು ಧೈರ್ಯ ಹೇಳಿ ಸಮಾಧಾನ ಮಾಡಿರ್ತಾರಲ್ಲ, ಅದೊಂದು ಭಕ್ತರಿಗೆ ಹೆಮ್ಮೆ ಅನಿಸ್ತದಂತ್ರಿ.
ಅಂದ್ರೆ ಈಗ ಏನೈತ್ರಿ, ಏನೋ ಪರಿಸ್ಥಿತಿ ಒಳಗೆ ಯಾವ್ದೋ ಕಷ್ಟನ್ಯಾಗ ಬಂದಿರ್ತಾರ ಅವ್ರ, ನಾವ್ ಅದಕ್ ಸರಿಯಾಗಿ ರೆಸ್ಪಾನ್ಸ್ ಮಾಡ್ಲಿಕ್ಕಂದ್ರ ಅವ್ರ ಭಕ್ತರು ಏನ್ ತಿಳ್ಕೊತಾರ, ಪಾಪ ಏನೋ ಬಿಡಪ್ಪ ಪೂಜ್ಯರ್ ದೊಡ್ಡವ್ರ ನಾಟ ಮಾಡ್ತಾರ.
ಹ್ಮ್
ಅದಕ್ಕಾಗಿ ನಂದ್ ಏನೈತ್ರಿ, ಬುದ್ಧ ಬಸವ ತತ್ವ ಅಂಬೇಡ್ಕರ್ ಒಳಗ್ ನಾನ್ ಹೊಂಟಿನಿ ಅಂದ್ರ ಎಲ್ಲಾರ್ನು ಒಂದೇ ರೀತಿಯಾಗಿ ನೋಡೋಣ ಅಂತ ಅನ್ನೋ ಮಾತು ನಾನು ಇಲ್ಲಿ ಮಠಕ್ ಬಾಗ್ಲ ಕುಣ್ಸಿಲ್ರಿ, ಎಲ್ಲಾರಿಗೂ ಬರ್ಲಿ.
ಎಲ್ಲಾರು
ಹಾ, ಯಾಕಂದ್ರೆ ಈಗೇನಾಗತ್ತಿ, ಬಾಗ್ಲ ಏ ಅಲ್ಲಿ ನಿಂದಿರ್ತಾರ, ಆಟಗಾಡ್ತಾರ, ಎಲ್ಲಾರು ಬರ್ರಿ ಒಂದೇ ರೀತಿಯಾಗಿ, ಎಲ್ಲಾರು ನಾ ಕೆಲ್ಸ ಏನ್ ಮಾಡ್ತೀನಿ ಎಲ್ಲಾರಿಗೂ ಸೇಮ್ ಮಾಡ್ತೀನಿ, ಏನ್ ಬೇಕಾದ ಆಗ್ಲಿ ಮಾಡಿ ಕೊಡ್ತೀನಿ ನಿಮ್ ಕೆಲ್ಸ ಅಂತ ಮಾತು ಹೇಳ್ತೀನಿ.
ಹ್ಮ್ ಹಾ ಅಂದ್ರೆ ಭಕ್ತರ ಜೊತೆ ಒಳ್ಳೆ ಒಂದು ಒಡನಾಟನ ಹೊಂದಿದ್ದೀರಿ ಅಂತ.
ಭಕ್ತರ ಜೋಡಿ ಇದ್ನಾರಿ ಒಳನಾಟ ನನ್ ಬಾಳ. ಹ್ಮ್ ಮುಂದಾದ್ರೂ ನಾ ಕೆಲಸ ಮಾಡಂಗಿಲ್ಲ ಅಂತ ನಂದ ಒಂದ್ ಆಶೀರ್ವಾದ, ಏನ ದೇವಿ ಆಶೀರ್ವಾದ ಜಾಸ್ತಿ ನನಗ.
ಓ
ಎಲ್ಲಾ ದೇವ್ರುಗಳ ಆಶೀರ್ವಾದ ಐತಿ, ನನ್ಗೆ ಹೇಳ್ಕೊಳಟ್ ಇದನ್ನಿಲ್ಲ. ಯಾಕಂದ್ರೆ ಹೇಳ್ಕೊಂಡೆ ಅಂದ್ರೆ ಅದು ಇದು ಅಂತಾರ ಅನ್ನೋ ಸಲುವಾಗಿ ನಾವು ಮುಗ್ಧರದಿಂದಾನೇ ಕೆಲಸ ಮಾಡ್ಬೇಕಾಗೈತಿ. ಈಗ ಜನರಿಗೆ ತಿಳಿಸಿಕೊಡೋದ್ರ ಸಿದ್ದು ಅಂತ ಅಂದ್ಗಳೇನ ಸಿದ್ದು ಆ ಹಂಗಂತೈತಿ ಈಗ ಜನ. ಅದಕ್ಕೆ ಬ್ಯಾಡ, ಎಲ್ಲಾನ ಸರ್ವ ಜಾತಿ ಎಲ್ಲಾ ದೇವ್ರ ನಮ್ಮವ, ಅನ್ನೋಂತ ಮಾತ್ ನಾವೀಗ ಯಾಕಂದ್ರ ಭಕ್ತರಿಗೆ ಹೇಳೋದು ಒಂದರೆ, ನೀವು ಬರ್ರಿ, ಏನು ಕೇಳಂಗಿಲ್ಲ ನಿಮ್ಮನ್ನ, ಕೆಲಸ ಒಂದಕ್ಕೆ ಅವ್ರ ಹೆಸರು ಕೇಳಂಗಿಲ್ಲ ನಾನು.
ಹಾ
ಯಾಕಂದ್ರ ಅವ್ರ ಹೆಸರು ತಿಳ್ಕೊಂಡು ಅವ್ರ ಅಡ್ರೆಸ್ ತಿಳ್ಕೊಂಡು ಏನ್ ಮಾಡೋದೈತಿ ನಮಗ? ಅದಕ್ಕೆ ನಿಮ್ಗೆ ಏನ್ ಬೇಕಾಯ್ತಿ, ಕೆಲಸ ಒಂದ ಮುಖ್ಯ ಐತಿ. ಆ ಕೆಲಸ ಒಂದ ನನ್ಗೆ ಇಂಪಾರ್ಟೆಂಟ್ ಮಾಡುದ್ರಿ. ಹಗಲು ರಾತ್ರಿ ದುಡಿದೊಂದ ಭಕ್ತರಿಗೋಸ್ಕರ. ಇದು ಒಂದ್ರಿ. ಮೊನ್ನೆ ಉದ್ಗಟ್ಟಿ ಕಾರ್ಯಕ್ರಮಕ್ಕೆ ನಾನು ಹಾಕಿದ್ರೆ, ಇನ್ವೈಟ್ ಮಾಡಿದ್ರೆ, ಅಲ್ಲಿ ಏನಂದ್ರೆ ಚಾಲೆಂಜ್ ಮಾಡಿದ್ರೆ, ಅಪ್ಪಾಜಿ ಮಳಿ ಆಕತಿ ಅಂತ ಎಲ್ಲಾರು ಹೇಳ್ಯಾರ, ನೀವು ಮಳಿ ತರ ಮಾತ್ ಕೇಳಿದ್ರು. ನನ್ನ ಮಳಿ ಆಗ್ಲಿಕ್ಕಂದ್ರ ಗುರುಗಳು ನೀವ, ಇರ್ಲಿಕ್ಕಾರ ಇಲ್ಲ ಅಂತ ಮಾತು ಹೇಳಿದ್ರೆ ನನಗಾಯ್ತು ಇರ್ಲಪ್ಪ, ನಾ ಎಲ್ಲದಕ್ಕೂ ಸ್ವೀಕರ್ಸಕ್ ಗಟ್ಟಿದನು, ಉದ್ದಮಾಯಿ ಆಶೀರ್ವಾದ ನನ್ ಮ್ಯಾಲ ಇತ್ರ ನಾ ಮಳಿ ತರಬೇ ತರಬತನು, ನಿಮ್ ಕಾರ್ಯಕ್ರಮ ಯಶಸ್ವಿ ಮಾಡ್ತಾನಂತ ಮಹಾದೇವಣ್ಣ ಗೋಡ್ಯಾರವ್ರಿಗೆ ನಾನು ಮಾತು ಹೇಳಿನ್ರಿ ಮಾತ. ಅಂದ್ರ ಅವ್ರು ಉದ್ಗಟ್ಟೆಯವರೆಲ್ಲ ಬಂದ್ ನಿಂತ ಕೇಳಿದ್ರು, ಮುತ್ಯಾರ ನೀವ್ ಹೇಳಿದಂಗ ಕೆಲಸ ಮಾಡಿರಿ, ನಿಮ್ ತಲೆ ಶಕ್ತಿರ ಏನೈತೆ ಅಂತ ಕೇಳಿದ್ರು. ನನ್ ನನ್ ತಲೆ ಏನಿಲ್ಲ, ನಿಮ್ ಶಕ್ತಿ ನನ್ ತಲೆ ಐತಿ, ಅದ ಒಂದ್ ದೊಡ್ಡ ಆಶೀರ್ವಾದ ನಿಮ್ದೆಲ್ಲ ಇರ್ಬೇಕು ನನ್ ಮ್ಯಾಲ ಅನ್ನೋ ಮಾತ ಹೇಳಿನ್ರಿ ನಾನು.
ಹೌದು.
ಮತ್ತೊಂದ್ ಏನ್ ವಿಷಯ ಮಾತಾಡ್ಲಿಲ್ಲ ಅವ್ರಿಗೆ. ನಿಮ್.
ಭಗವಂತ ನಿಮ್ಗೆ ಇನ್ನಷ್ಟು ಒಂದು ಶಕ್ತಿ ಕೊಡ್ಲಿ. ಯಾಕಂತಂದ್ರ ಸಾವಿರಾರು ವರ್ಷಗಳಿಗೆ ಒಮ್ಮೆ ಆ, ಈ ಕಲಿಯುಗದಲ್ಲಿ ಮಹಾತ್ಮರು ಹುಟ್ಟಿ ಬರ್ತಾರಂತೇಳಿ ಅವ್- ಆ, ಇನ್ನಷ್ಟು ಇಂಥ ಮಹಾತ್ಮರು ನಮ್ಮ ಭೂಮಿ ತಲೆ ಮೇಲೆ ಹುಟ್ಟಿ ಬರ್ಬೇಕು. ಈ ಮಾನವ ಜನ್ಮವನ್ನ ಎಲ್ಲ ಸುಧಾರಣೆ ಆಗಬೇಕು ಅನ್ನುವಂಥದ್ದು ನಮ್ದು ಕೂಡ ಅಭಿಪ್ರಾಯ ಇದೆ. ಮುತ್ಯಾರ್ ಸಿಕ್ಕಿದ್ದು ನಮಗ ಏನೋ ಒಂದು ಪುಣ್ಯದ ಕೆಲಸ ಅಂತ ಹೇಳ್ಬೋದು. ಆ, ಮುತ್ಯಾರ್ ಸಿಕ್ಕಿದ್ರು, ಆ, ಅವ್ರ ಆಶೀರ್ವಾದ ನಮಗೂ ಇರ್ಲಿ. ಆ, ಇದೇ ರೀತಿ ನೋಡ್ತಾರೆ, ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ, ನಿಮ್ಗೆ ಆ ತಾಯಿ ಆಶೀರ್ವಾದ ಮುತ್ಯಾರ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ಆ, ಧನ್ಯವಾದಗಳು. ಸಿ- ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ. ನಮಸ್ಕಾರ.
ಅವನ ಬಂಡರ ಭಕ್ತಿಲೆ ಹಣಿಗತ್ತು ಬಂಗಾರ ನಿನ ಬಾಳ ಬಂಡಾರ.